ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ನಮ್ಮ ಮಾಜಿ ದೇವದಾಸಿಯರ ಮತ್ತು ಅವರ ಮಕ್ಕಳ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಹಾಗೂ ಔದ್ಯೋಗಿಕ ಕ್ಷೇತ್ರಗಳಲ್ಲಿ ಎಲ್ಲ ಸವಲತ್ತುಗಳು ಅವ್ರಿಗೆ ಸಿಗಬೇಕು ಅಂತೇಳಿ, ಯಾವುದೇ ಒಂದು ಸವಲತ್ತಿನಿಂದ ಅವರು ವಂಚಿತರಾಗಬಾರ್ದು, ಯಾವುದೋ ಸೌಲಭ್ಯಗಳಿಂದ ಅವರು ವಂಚಿತರಾಗಬಾರ್ದು ಅಂತೇಳಿ ಸರ್ಕಾರ 2025ರಲ್ಲಿ ಮತ್ತೆ ದೇವದಾಸಿಯರ ಒಂದು ಸಮೀಕ್ಷೆಯನ್ನ, ಪುನರ್ ಸಮೀಕ್ಷೆಯನ್ನ ಮತ್ತೆ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಮಾಜಿ ದೇವದಾಸ್ ಸಂಬಂಧಪಟ್ಟ ಎಲ್ಲರೂ ಕೂಡ ಅದರಲ್ಲಿ ಭಾಗವಹಿಸಬೇಕು ಮತ್ತೆ ನಿಮ್ಮ ಅನಿಸಿಕೆಗಳನ್ನ ಅದರಲ್ಲಿ ಹಂಚ್ಕೋಬೇಕು. ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ಏನೇನು ಭಾವನೆಗಳಿದೆ ಅದನ್ನು ಕೂಡ ತಮ್ಮಲ್ಲಿ ಏನ್ ನಮ್ಮ ಸಮೀಕ್ಷೆಯಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ತಕ್ಕ ಹಾಗೆ ತಾವು ಅದರಲ್ಲಿ ಹಂಚ್ಕೋಬೇಕಾಗಿ ಬರುತ್ತೆ. ಮತ್ತೆ ಅದರಿಂದ ನೀವು ಹಂಚ್ಕೊಂಡಿರ್ತಕ್ಕಂಥ ವಿಷಯಗಳನ್ನ ಬಹಳ ಗೌಪ್ಯವಾಗಿ ಇಡಲಾಗುತ್ತೆ. ಇದೆಲ್ಲ ಕೂಡ ಮಾಡ್ತಾ ಇರ್ತಕ್ಕಂಥ ಈ ಸರ್ಕಾರದ ಒಂದು ಆಶಯ. ಈ ಸೌಲಭ್ಯಗಳಿಂದ ನೀವು ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾಗಬಾರ್ದು, ನೀವೆಲ್ಲ ಸೌಲಭ್ಯಗಳನ್ನ ಪಡ್ಕೋಬೇಕು. ಹೊಸ ಪಾಲಿಸಿ ಮತ್ತು ಕಾನೂನು ತರುವಂತ ದೃಷ್ಟಿಲಿಟ್ಕೊಂಡು ಸರ್ಕಾರ ಈ ಒಂದು ಮರು ಸಮೀಕ್ಷೆಯನ್ನು ಪ್ರಾರಂಭ ಮಾಡಿದೆ. ಹಾಗಾಗಿ ತಾವೆಲ್ಲ ದಯವಿಟ್ಟು ಸಹಕರಿಸಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳಿ.
ನಿಮ್ಮ ತಾಲೂಕಿನ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿಯಲ್ಲಿ ಮಾಜಿ ದೇವದಾಸಿ ಮಹಿಳೆಯರ ಮರು ಸಮೀಕ್ಷೆ ನಡೆಯಲಿದೆ. ಸೆಪ್ಟೆಂಬರ್ 15, 2025ರಂದು ಆರಂಭವಾಗಲಿದೆ. 45 ದಿನಗಳ ಕಾಲ ಈ ಮರು ಸಮೀಕ್ಷೆ ನಡೆಯಲಿದೆ.